ಶುಭೋದಯ, ಎಲ್ಲರಿಗೂ ನಮಸ್ಕಾರ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ ಎಂಬ ಈ ಜನಪದ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ನಾನೇಕೆ ಆಗ್ಬೇಕು ನಿನ್ನ ಜೋಡಿ ತಿಮ್ಮ, ನನ್ನಂಗ್ಯಾರವರು ನಮ್ಮೂರಾಗ ನೀನೇಳೋ ತಿಮ್ಮ. ನಾನೇಕೆ ಆಗ್ಬೇಕು ನಿನ್ನ ಜೋಡಿ ತಿಮ್ಮ, ನನ್ನಂಗ್ಯಾರವರು ನಮ್ಮೂರಾಗ ನೀನೇಳೋ ತಿಮ್ಮ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ನನ್ ಬಿಟ್ರೆ ಯಾರವ್ರೇ ನಿಂಗ್ ಜೋಡಿ ತಿಮ್ಮಿ, ನನ್ ಬಿಟ್ರೆ ಯಾರವ್ರೇ ನಿಂಗ್ ಜೋಡಿ ತಿಮ್ಮಿ, ನಮ್ಮೂರಿಗ್ ನಾನೊಬ್ನೇ ಚೆಲುವ ಕಣಮ್ಮಿ, ನಮ್ಮೂರಿಗ್ ನಾನೊಬ್ನೇ ಚೆಲುವ ಕಣಮ್ಮಿ. ನೀನು ಯಾವ ಸೀಮೆ ಚೆಲುವ ನಮ್ಮೂರ ಕರಿಕೊರ್ವ, ನೀನು ಯಾವ ಸೀಮೆ ಚೆಲುವ ನಮ್ಮೂರ ಕರಿಕೊರ್ವ. ಕಪ್ಪಟ್ಟೆ ಕರಿ ಯಜ್ಞ ಕಣೋ ತಿಮ್ಮ ನಿನ ಮೂತಿ ತಿಮ್ಮ, ಕಪ್ಪಟ್ಟೆ ಕರೆ ಯಜ್ಞ ಕಣೋ ನಿನ್ನ ಮೂತಿ ತಿಮ್ಮ, ಕಪ್ಪಟ್ಟೆ ಕರೆ ಯಜ್ಞ ಕಣೋ ತಿಮ್ಮ ನಿನ ಮೂತಿ ತಿಮ್ಮ. ಕಪ್ಪಾದ್ರೇನಂತೆ ಗುಣದಲ್ಲಿ ಅಪ್ಪಾಟ ಚಿನ್ನ ಕಣೆ ತಿಮ್ಮಿ, ಕಪ್ಪಾದ್ರೇನಂತೆ ಗುಣದಲ್ಲಿ ಅಪ್ಪಾಟ ಚಿನ್ನ ಕಣೆ ತಿಮ್ಮಿ. ಕಪ್ಪು ಕಸ್ತೂರಿ ಕೆಂಪು ರಂಪಂತ ನಿಂಗೊತ್ತಿಲ್ವೇನೆ ತಿಮ್ಮಿ, ಕಪ್ಪು ಕಸ್ತೂರಿ ಕೆಂಪು ರಂಪಂತ ನಿಂಗೊತ್ತಿಲ್ವೇನೆ ತಿಮ್ಮಿ, ನಿಂಗೊತ್ತಿಲ್ವೇನೆ ತಿಮ್ಮಿ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ಕರಿಮಣಿ ಕಪ್ಪಂತ ಕೊರಳಾಗೆ ಧರ್ಸಲ್ವೇನೋ ತಿಮ್ಮ, ಕರಿಮಣಿ ಕಪ್ಪಂತ ಕೊರಳಾಗೆ ಧರ್ಸಲ್ವೇನೋ ತಿಮ್ಮ. ಕರಿಮಣಿ ಧರಿಸಿದ ಕೊರಳು ಬಲು ಹಂದ ಚಂದಾವೋ ತಿಮ್ಮ, ಕರಿಮಣಿ ಧರಿಸಿದ ಕೊರಳು ಬಲು ಅಂದ ಚಂದಾವೋ ತಿಮ್ಮ. ಕಪ್ಪಿದ್ರೇನಂತೆ ಗುಣದಲ್ಲಿ ನೀನೇ ನನ್ ಚಿನ್ನ ಕಾಣೋ ತಿಮ್ಮ, ಕಪ್ಪಿದ್ರೇನಂತೆ ಗುಣದಲ್ಲಿ ನೀನೇ ನನ್ನ ಚಿನ್ನ ಕಣೋ ತಿಮ್ಮ. ಹಂಗಿದ್ರೆ ನನ್ನ ಜೋಡಿ ಮದುವೆ ಆಗ್ತೀಯೇನೇ ತಿಮ್ಮಿ, ಹಂಗಿದ್ರೆ ನನ್ನ ಜೋಡಿ ಮದುವೆ ಆಗ್ತೀಯೇನೇ ತಿಮ್ಮಿ. ಹಂಗೆಲ್ಲ ಕೆಳಬೇಡ್ವೋ ತಿಮ್ಮ, ಒಳ ಒಳಗೆ ಏಕೋ ನಾಚಿಕೆ ಕಣೋ ತಿಮ್ಮ. ಹಂಗೆಲ್ಲ ಕೆಳಬೇಡ್ವೋ ತಿಮ್ಮ, ಒಳ ಒಳಗೆ ಏಕೋ ನಾಚಿಕೆ ಕಣೋ ತಿಮ್ಮ. ಹಂಗಿದ್ರೆ ಬರ್ಲೇನೆ ನಿಮ್ಮನೆಗೆ ನಿನ್ ಕೇಳಕ್ಕೆ ತಿಮ್ಮಿ, ಹಂಗಿದ್ರೆ ಬರ್ಲೇನೆ ನಿಮ್ಮನೆಗೆ ನಿನ್ ಕೇಳಕ್ಕೆ ತಿಮ್ಮಿ. ಇವತ್ತೇ ಬಾರೋ ನಮ್ಮನೆಗೆ ಹೆಣ್ ಕೇಳಕ್ಕೆ ನನ್ನ, ಇವತ್ತೇ ಬಾರೋ ನಮ್ಮನೆಗೆ ಹೆಣ್ ಕೇಳಕ್ಕೆ ನನ್ನ. ನೀ ಬರೋ ದಾರಿನೇ ನೋಡ್ತೀನಿ ನಮ್ಮನೆ ಕಿಟಕೀಲಿ ತಿಮ್ಮ, ನೀ ಬರೋ ದಾರಿನೇ ನೋಡ್ತೀನಿ ನಮ್ಮನೆ ಕಿಟಕೀಲಿ ತಿಮ್ಮ. ಕಿಟಕಿಯಲ್ಲಿ ಇಣಿಕಿ ನೋಡಿದ್ಮೇಲೆ ಏನ್ ಮಾಡನ ತಿಮ್ಮಿ, ಕಿಟಕಿಯಲ್ಲಿ ಇಣಿಕಿ ನೋಡಿದ್ಮೇಲೆ ಏನ್ ಮಾಡನ ತಿಮ್ಮಿ. ನಾವಿಬ್ರು ಮದುವೆ ಮಾಡ್ಕೊಂಡು ತಿಮ್ಮ, ನಾವಿಬ್ರು ಮದುವೆ ಮಾಡ್ಕೊಂಡು ತಿಮ್ಮ, ಬೆಳಗಾನ ಲಾಲ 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 ಆಡೋಣ ತಿಮ್ಮ, ಬೆಳಗಾನ ಲಾಲ ಲಾಲ ಆಡೋಣ ತಿಮ್ಮ. ಎರಡು ಮಕ್ಕಳು ಬ್ಯಾಡೆಂದು ಒಂದು ಮಗು ಸಾಕೆಂದು ಕಾನೂನು ಪಾಲಿಸೋಣ ತಿಮ್ಮ. ಎರಡು ಮಕ್ಕಳು ಬ್ಯಾಡೆಂದು ಒಂದು ಮಗು ಸಾಕೆಂದು ಕಾನೂನು ಪಾಲಿಸೋಣ ತಿಮ್ಮ. ಎಲ್ರಿಗೂ ಸಾರೋಣ ಜನಸಂಖ್ಯೆ ಮಿತಿಗೊಳಿಸಿರಿ ಎಂದು ಹೇಳುತ್ತಾ ಮುಂದೆ ಮುಂದೆ ಸಾಗೋಣ ಬಾರೋ ತಿಮ್ಮ. ಎಲ್ರಿಗೂ ಸಾರೋಣ ಜನಸಂಖ್ಯೆ ಮಿತಿಗೊಳಿಸಿರಿ ಎಂದು ಹೇಳುತ್ತಾ ಮುಂದೆ ಮುಂದೆ ಸಾಗೋಣ ಬಾರೋ ತಿಮ್ಮ. ಜನಸಂಖ್ಯೆ ಮಿತಿಗೊಳಿಸಿರಿ ಎಂದು ಹೇಳುತ್ತಾ ಮುಂದೆ ಮುಂದೆ ಸಾಗೋಣ ಬಾರೋ ತಿಮ್ಮ. ಜನಸಂಖ್ಯೆ ಮಿತಿಗೊಳಿಸಿರಿ ಎಂದು ಹೇಳುತ್ತಾ ಮುಂದೆ ಮುಂದೆ ಸಾಗೋಣ ಬಾರೋ ತಿಮ್ಮ. ನಾವಿಬ್ರು ಜೋಡಿಯಾಗ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ನಾವಿಬ್ರು ಜೋಡಿಯಾಗ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ನಾನೇಕೆ ಹಾಕ್ಬೇಕು ನಿನ್ನ ಜೋಡಿ ತಿಮ್ಮ, ನಮ್ಮೂರಾಗ ನಾನು ನನ್ನಂಗೆ ಯಾರವರು ನಮ್ಮೂರಾಗ ನೀನೇಳೋ ತಿಮ್ಮ. ನಾನೇಕೆ ಆಗ್ಬೇಕು ನಿನ್ನ ಜೋಡಿ ತಿಮ್ಮ, ನನ್ನಂಗೆ ಯಾರವರು ನಮ್ಮೂರಾಗ ನೀನೇಳೋ ತಿಮ್ಮ. ನನ್ನಂಗೆ ಯಾರವರು ನಮ್ಮೂರಾಗ ನೀನೇಳೋ ತಿಮ್ಮ. ನಮ್ಮೂರಾಗ ಯಾರವರು ನನ್ನಂಗೆ ನೀನೇಳೋ ತಿಮ್ಮ. ನಾವಿಬ್ರು ಜೋಡಿಯಾಗನ್ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ತಮ್ಮಿ. ನಾವಿಬ್ರು ಜೋಡಿಯಾಗ ಬತ್ತಿಯೇನೆ ತಿಮ್ಮಿ, ನಮ್ಮಿಬ್ರು ಜೋಡಿ ಯಾರಿಗೇನು ಕಮ್ಮಿ. ಲಾ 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 ಲಾ.